ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮುಂಗಾರು ವೈಫಲ್ಯದ ಬೆಳೆ ಪರಿಹಾರದ ಹಣವನ್ನು ತಾರತಮ್ಯ ಮಾಡದೆ ಎಲ್ಲ ರೈತರ ಖಾತೆಗೆ ಜಮೆ ಮಾಡಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮುಳಗುಂದ ಘಟಕದ ವತಿಯಿಂದ ಗದಗ ಜಿಲ್ಲಾ ಅಪರ ಜಿಲ್ಲಾಧಿಕಾರಿ ಸುರೇಖಾ ಅವರಿಗೆ ಬುಧವಾರ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಗದಗ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಬಸವರಾಜ್ ಸಾಬಳೆ ಮಾತನಾಡಿ, ಬರ ಪರಿಹಾರದ ಹಣ ಇವರಿಗೆ ಶೇಕಡ ನಲವತ್ತರಷ್ಟು ರೈತರಿಗೆ ಮಾತ್ರ ಜಮೆ ಆಗಿದೆ, ಇನ್ನು ಅರವತ್ತರಷ್ಟು ರೈತರಿಗೆ ಜಮೆಯಾಗಿಲ್ಲ. ಸರ್ಕಾರ ಈಗ ನಿಗದಿ ಮಾಡಿರುವ ಮೊತ್ತವು ತೀರಾ ಕಡಿಮೆಯಾಗಿದೆ. ಅಲ್ಲದೆ ಭೂಮಿ ಪಾಳು ಎಂದು ಜಿಪಿಎಸ್ ಮಾಡಿದ್ದ ರೈತರಿಗೆ ಬೆಳೆ ಪರಿಹಾರ ಬಂದಿಲ್ಲ. ಹೀಗಾದರೆ ರೈತರಿಗೆ ತಾರತಮ್ಯ ಮಾಡಿದ್ದಾರೆ. ಕೂಡಲೇ ಇದನ್ನು ಸರಿಪಡಿಸಿ ಒಂದು ವಾರದೊಳಗೆ ಎಲ್ಲ ರೈತರಿಗೆ ಬೆಳೆ ನಷ್ಟ ಪರಿಹಾರದ ಹಣವನ್ನು ಖಾತೆಗೆ ಜಮೆ ಮಾಡಬೇಕು. ಇಲ್ಲವಾದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘ ಮುಳಗುಂದ ಘಟಕದ ಅಧ್ಯಕ್ಷ ಬಸವರಾಜ್ ಕರಿಗಾರ್ ಸೇರಿದಂತೆ ರೈತ ಸಂಘದ ಸರ್ವ ಸದಸ್ಯರು ಇದ್ದರು.
ಅರ್ಧ ನಾಲ್ಕು ಎಕರೆ ಹತ್ತು ಗುಂಟೆ ಪರಿಹಾರ ಬಂದರೆ ಇನ್ನು ನಾಲ್ಕು ಹತ್ತು ಗುಂಟೆ ಪರಿಹಾರ ಬರಲಿಲ್ಲ. ಇದಕ್ಕೇನು ಹೇಳ್ತೈತೆ ಸರ್ಕಾರ? ಇದೇ ರೀತಿ ಕೆಲವೊಂದು ಭೂಮಿಗಳನ್ನು ಪಡ ಅಂಥೇಳಿ ಇದು ಮಾಡಿದಾರೆ, ನಾಮಿನೇಷನ್ ಮಾಡಿದಾರೆ. ಅಂದ್ರೆ ಪಡ ಅಂದ್ರೆ ಹೆಸರು ಬಿತ್ತಾನ ರೈತ, ಮಳೆ ಇಲ್ಲದಕ್ಕೆ ಹುಟ್ಟಲಿಲ್ಲ, ಅದನ್ನು ಪಡ ಅನ್ನೋಕ್ಕಾಗತ್ತಾ? ಯಾವುದೇ ಪರಿಸ್ಥಿತಿಯಿಂದ ಒಂದು ವಾರದೊಳಗೆ ಎಲ್ಲ ರೈತರಿಗೂ ಬೆಳೆ ನಷ್ಟ ಪರಿಹಾರ ವಿತರಿಸ್ತಾ ಹೋದ್ರೆ ನಾವು ಬೀದಿಗಿಳಿದು ರೈತರು ಹೋರಾಟ ಮಾಡಬೇಕಾಗ್ತದ. ಮತ್ತು ಮೇಲಾಗಿ ಡಿ ಸಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡ್ತೇವೆ ಅಂಥೇಳಿ ಈ ಮುಖಾಂತರ ಎಲ್ಲ ರೈತ ಬಾಂಧವರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ಮಾಡು ಇಲ್ಲವೇ ಮಡಿ, do or die, ಇದನ್ನು ನಾವು ಉಪಯೋಗ ಮಾಡೇ ಮಾಡ್ತೇವೆ. ಇವತ್ತು ಸತ್ಯಾಗ್ರಹ ಪ್ರಾರಂಭ ಮಾಡಿದ್ರೆ ಆ ಆದೇಶ ಬರುವವರೆಗೂ, ನಮ್ಮ ಪರಿಹಾರ ಬರುವವರೆಗೂ ನಾವು ಹೇಳುವುದಿಲ್ಲ ಅಂಥೇಳಿ ಈ ಮಾತನ್ನು ಹೇಳ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಯಾರ್ಯಾರಿಗೆ ಬಂದಿಲ್ಲ ಅದ್ರ ಬಗ್ಗೆನೂ ಕೂಡ ಎಲ್ಲ ತಹಸೀಲ್ದಾರ್ ಅವರಿಗೂ ಕೂಡ ನಾವು ಡೈರೆಕ್ಷನ್ ಕೊಟ್ಟಿದ್ದೇವೆ. ಬಂದಂಥ ರೈತರದ್ದು ಏನು ಮನವಿ ಕೊಟ್ಟಿರ್ತಾರೆ ಅದು ತೊಗೊಂಡ್ಬಿಟ್ಟು ಪರಿಶೀಲನೆ ಮಾಡಬೇಕು ಅಂತ. ನಂತರ ಯಾರ್ದು ಬಂದಿಲ್ಲ ಅನ್ನೋದ್ರ ಬಗ್ಗೆ ಈಗೇನು ಈಗ ರಿಲೀಸ್ ಆಗ್ಯದ, ಅದು ರೈತರ ಖಾತೆಗೆ ಯಾರಿಗೆ ಬಂದಿಲ್ಲ, ರೈತರ ಖಾತೆ ಜಮಾ ಆದ ನಂತರ ಒಂದಿಷ್ಟು ಜನ ಮತ್ತು ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ದಿಂದ ಯಾರಿಗೆ ಬಂದಿರಲ್ಲ, ಅವರು ಕೂಡ ಮತ್ತೆ ತಹಸೀಲ್ದಾರ್ ಅಥವಾ ನಮ್ಮ ವಿ ಎ ಅವ್ರಿಗೆ ಅದು ಭೇಟಿ ಮಾಡಿ ಏನು ಸಮಸ್ಯೆ ಅದ ಅಂತ ಅನ್ನೋದ್ರ ಬಗ್ಗೆನೂ ಕೂಡ ತಮಗೆ ಕ್ಲಾರಿಫಿಕೇಷನ್ ಕೊಡ್ತಾರೆ.